ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆ GL ಆಚಾರ್ಯ ಜುವೆಲ್ಲರ್ಸ್ನ ಹಾಸನದ ಶಾಖೆ ನೂತನವಾಗಿ ನವೀಕೃತಗೊಂಡು ಶುಭಾರಂಭಗೊಂಡಿದೆ. ಚಲನಚಿತ್ರ ನಟಿ ಮಿಲನಾ ನಾಗರಾಜ್ ಅವರು ದೀಪ ಬೆಳಗುವುದರ ಮೂಲಕ ನೂತನ ಮಳಿಗೆಯನ್ನು ಉದ್ಘಾಟಿಸಿ ಶುಭ ಹಾರೈಸಿದ್ದಾರೆ. ಸಂಸ್ಥೆಯ ನಿರ್ದೇಶಕರಾದ ಲಕ್ಷ್ಮೀಕಾಂತ್ ಮಾತನಾಡಿ, ನವೀಕೃತಗೊಂಡ ನೂತನ ಮಳಿಗೆಯಲ್ಲಿ ಅತಿ ವಿನೂತನ ರೀತಿಯ ಹೊಸ ಡಿಸೈನ್ಗಳು ಲಭ್ಯವಿದ್ದು, ಟ್ರೆಂಡ್ಗೆ ತಕ್ಕಂತೆ ಚಿನ್ನಾಭರಣ ಹಾಗೂ ಡೈಮಂಡ್ ಕಲೆಕ್ಷನ್ ಹಾಗೂ ಮದುವೆ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದಂತಹ ಆಭರಣಗಳ ಹೊಸ ಕಲೆಕ್ಷನ್ಸ್ಗಳು ಲಭ್ಯವಿದೆ ಅಂತ ಸಂಸ್ಥೆಯ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಸ್ವರ್ಣನಿಧಿ ಸ್ಕೀಮ್ ಅನ್ನ GL ಆಚಾರ್ಯ ಪರಿಚಯಿಸ್ತಾ ಇದ್ದು, ನಂಬಿಕೆಯಿಂದ ಹಣ ಹೂಡಿಕೆ ಮಾಡಬಹುದು ಅಂತ ಹೇಳಿದ್ದಾರೆ. ಈ ವೇಳೆ GL ಆಚಾರ್ಯ ಜುವೆಲ್ಲರ್ಸ್ನ ಚೇರ್ಮನ್ ಬಲರಾಮ್ ಆಚಾರ್ಯ, ಸುಧನ್ವ ಆಚಾರ್ಯ, ಕುಟುಂಬಸ್ಥರು ಹಾಗೂ ಸಿಬ್ಬಂದಿ ಭಾಗಿಯಾಗಿದ್ದರು.
ಮೂಲಕ ಇದಕ್ಕೆ ಒಂದು ವಿಶೇಷವಾದಂತ ಚಾಲನೆಯನ್ನ ಕೊಟ್ಟಿದ್ದಾರೆ. ಅದರ ಬೆಲೆ ಏರಿಕೆ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ, ಲಾಂಚ್ ಮಾಡ್ಲಾಗ್ತಾ ಇದೆ. ಸೊ ಆ ಸ್ಕೀಮ್, ಸೇ ಫಾರ್ ಎಕ್ಸಾಂಪಲ್, ನೀವು ಇಂದಿನಿಂದ ಅದು ಆ ಸ್ಕೀಮ್. ಸೊ ಮತ್ತೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ.
ಮೇಡಮ್ ಉದ್ಘಾಟನೆ ಆದ್ಮೇಲೆ ಮೇಲ್ಗಡೆ ಒಂದು ಶೋರೂಮ್ಗೆ ದಯಮಾಡಿ ಒಂದು ವಿಸಿಟ್ ಅನ್ನು ಹಾಕ್ಬೇಕು ಅಂತ ಹೇಳಿ ವಿನಂತಿ ಮಾಡ್ಕೋತೀವಿ. GL ದಾರ, GL ಸ್ವರ್ಣ ದಾರ.
ಸುವರ್ಣ ನಿಧಿ
ಹಿಡ್ಕೊಳ್ಳಿ sir.
Scheme which is launching GL Suvarna Nidhi. ಮತ್ತೊಮ್ಮೆ ನಿಮ್ಮೆಲ್ಲರ ಚಪ್ಪಾಳೆ ಜೊತೆಗೆ ಇದ್ರನ್ನ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.